ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನಲ್ಲಿ ಶಾರದಹಳ್ಳಿ ಗ್ರಾಮದಲ್ಲಿ ಇಂದು ಸಾಗರ ನಾಡಿನ ಭಗೀರಥ ದಿವಂಗತ ಬಾಪುಗೌಡ ದರ್ಶನಾಪುರರವರ ಮೂವತ್ತೇಳನೇ ಪುಣ್ಯಾರಾಧನೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಯುವಕರ ನೆಚ್ಚಿನ ನೇತಾರರಾದ ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರ ಸೋದರರಾದ ಅಂಬರೀಶ್ ಗೌಡ ದರ್ಶನಾಪುರ ಹಾಗೂ ಮಲ್ಲನಗೌಡ ಪೊಲೀಸ್ ಪಾಟೀಲ್, ಶಾರದಹಳ್ಳಿ ವಿನೋದ್ ರೆಡ್ಡಿ ಹಾಗೂ ಶಾರದಹಳ್ಳಿ ಗ್ರಾಮದ ದಿವಂಗತ ಬಾಪುಗೌಡ ದರ್ಶನಾಪುರ ಅವರ ಅಭಿಮಾನಿ ಬಳಗ, ಊರಿನ ಮುಖಂಡರು ಸೇರಿಕೊಂಡು ಪುಣ್ಯಾರಾಧನೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾರದಹಳ್ಳಿ ಗ್ರಾಮದ ಅಂಬರೀಶ್ ಗೌಡ ದರ್ಶನಾಪುರರವರು ದಿವಂಗತ ಬಾಪುಗೌಡ ಅವರ ಪುಣ್ಯಾರಾಧನಾ ಕಾರ್ಯಕ್ರಮ ಅಂಗವಾಗಿ ಭಾರ ಎತ್ತುವ ಸರ್ ಅಂಗವಾಗಿ ಭಾರ ಎತ್ತುವ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಆರು ಸಾವಿರ ರೂಪಾಯಿ, ತೃತೀಯ ಬಹುಮಾನವಾಗಿ ನಾಲ್ಕು ಸಾವಿರ ರೂಪಾಯಿ ಬಹುಮಾನವನ್ನ ವಿತರಕರು ಮಲ್ಲನಗೌಡ ಪೊಲೀಸ್ ಪಾಟೀಲ್ ವಿತರಣೆಯನ್ನ ಮಾಡಿದ್ದಾರೆ. ವಿನೋದ ರೆಡ್ಡಿ ಪಾಟೀಲ ಶಾರದಾಹಳ್ಳಿ ಉಪಸ್ಥಿತರಿದ್ದರು. Bureau report Ambareesh Nayak, Prajapower T V, Yadgir.
ಒತ್ತು ನೀಡಿ ಅದನ್ನು ಹಾಕಿದವರು ಇವತ್ತ ನಮ್ಮ ಭಾಗದ ದೀನ ಒಂದು ಒಳ್ಳೆಯ ವ್ಯಕ್ತಿತ್ವ, ನಾಯಕತ್ವ, ಜನರ ಕಲ್ಯಾಣ ಅಭಿವೃದ್ಧಿಗಾಗಿ ಕೈ ಎತ್ತಿದಂತ, ಆ ಸಮ ವಿಚಾರ ಮಾಡಿದಂತ ಒಬ್ಬ ನಾಯ ಮುಂದಾಲೋಚನೆಯಿಂದ ಆ ಜನಹಿತ ಕಾರ್ಯಕ್ರಮನೇ ಮಾಡ್ತಾ ಬಂದಿದ್ದಾರೆ. ಅವ್ರು ಎಲ್ಲೇ ಆಗಲಿ ಅವ್ರ ಸಹ ನಾವು ಚುನಾವಣೆ ಪ್ರಚಾರ ಹೇಳ್ತಿಲ್ಲ. ಅವ್ರ ಮೇಲೆ ಅಷ್ಟೇ ತರ ಭಯ ಭಕ್ತಿ, ಜನರಲ್ಲಿ ಅಭಿಮಾನ ಇತ್ತು. ಆ ಅಭಿಮಾನದಿಂದ ಅವ್ರನ್ನ ಆರಿಸ್ತಾ ಇದ್ದರು. ಅವ್ರು ಇಡೀ ರಾಜ್ಯ ಮಟ್ಟದಲ್ಲಿ.
ಹೇಳ್ಬೇಕು, ನಾವು ಹುಟ್ಟೇ ಇದ್ದಿದ್ದಿಲ್ಲ ಅವಾಗ. ಅವಾಗ ನಮ್ ತಂದೆಯವ್ರು ಹೇಳಿದ ಒಂದ್ ಮಾತು ನೆನ್ಪಿತ್ತು ನನಗ. ಬಾಪುಗೌಡ್ರು ಸಾಹೇಬ್ರು ಹೆಂಗಿದ್ರ ಅಂದ್ರ, ಯಾರೇ ಒಂದು ಕೆಲ್ಸಕ್ಕ ಅವ್ರ ಬಲ್ಲಿ ಹಿಂಗ್ ನಮ್ ಕೆಲ್ಸ ಆಗಲ್ಲಾಗ್ಯದ್ರಿ ಅಂತೇಳಿ ಹೋಗಿ ನಿಂತ್ರ ಆಫೀಸರ್ ಕರ್ಸಿ ಕಣ್ ಮುಚ್ಚ ಕಣ್ ತೆಗೆದ್ರಾಗೆ ಅವ್ರ ಕೆಲ್ಸ ಆಗ್ತಿತ್ತಂತ. ಅಷ್ಟು ಒಂದು ಧೀಮಂತ ನಾಯಕರಿದ್ರಂತೇಳಿ ನಮ್ ತಂದೆಯವ್ರು ಯಾವತ್ತೂ ಹೇಳ್ತಿದ್ರು. ಅದು ಒಂದ್ ಮಾತು ನಂಗೆ ನೆನಪದ. ಅದೊಂದ್ ಹೇಳಿ ನನ್ ಮಾತು ಮುಗಿಸ್ತೀನಿ. ಜೈ ಹಿಂದ್.
ದಿವಂಗತ ರಾಯಪ್ಪಗೌಡ ಮತ್ತು ತಿಪ್ಪಮ್ಮ ಗೌಡ್ತಿಯವರ ಹಿರಿಯ ಮಗನಾಗಿ ಜನಿಸಿ ಶಹಾಪುರ್ ಭಾಗದಲ್ಲಿ ಧೀಮಂತ ರೈತ ನಾಯಕರಾಗಿ, ಕಾರ್ಮಿಕ ನಾಯಕರಾಗಿ, ಕರ್ನಾಟಕ ರಾಜ್ಯದಲ್ಲಿ ಸಹಕಾರಿ ಧುರೀಣ ಸಿದ್ದನಗೌಡ ಗದಗ ಅವರ ಮಾದರಿಯಂತೆ ಮೊದಲು ನಮ್ಮದು ಹೈದರಾಬಾದ್ ಕರ್ನಾಟಕ ಏಳು ಜಿಲ್ಲೆಯನ್ನು ಒಳಗೊಂಡಂತೆ ಸಹಕಾರಿ ಪ್ರಪ್ರಥಮ ಧುರೀಣ ಬಾಪುಗೌಡ ದರ್ಶನಾಪುರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಪ್ರಪ್ರಥಮವಾಗಿ ಗೋಗಿ.